Call unto me.
ನನ್ನನ್ನು ಕೇಳಿಕೋ,
Call unto me, says the Lord,
ನನ್ನನ್ನು ಕೇಳಿಕೋ ಎಂದು ಕರ್ತನು ಹೇಳುತ್ತಾನೆ, ಮತ್ತು ನಾನು ನಿನಗೆ ಸದುತ್ತರ ಕೊಡುವೆನು.
and I will answer you. I, the Almighty God, myself will answer you.
ಸರ್ವಶಕ್ತನಾದ ದೇವರು ನಾನೇ ನಿಮಗೆ ಸದುತ್ತರ ದಯಪಾಲಿಸುವೆನು,
And I will tell you and show you great and unsearchable things that you do not know.
ನಿಮಗೆ ತಿಳಿಯದ ಗೂಢಾರ್ಥಗಳನ್ನು ನಿಮಗೆ ತೋರಿಸುವೆನು ಎಂದು ಹೇಳುತ್ತಾನೆ.
Jeremiah 33:3.
ಯೆರೆಮೀಯ 33:3 ವಾಕ್ಯದಲ್ಲಿ
This is God's promise for you.
ಇದು ನಿಮಗೋಸ್ಕರವಾಗಿರುವ ದೇವರ ವಾಗ್ದಾನವಾಗಿದೆ.
Anything is possible for God,
ದೇವರಿಗೆ ಎಲ್ಲವೂ ಸಾಧ್ಯ.
provided you call to Him.
ಅದಕ್ಕಾಗಿ ನೀವು ಆತನಿಗೆ ಕೇಳಿಕೊಳ್ಳಿರಿ.
That's why Jesus said, in my name,
ಅದಕ್ಕಾಗಿ ಯೇಸು ಹೇಳಿದರು, ನನ್ನ ಹೆಸರಿನಲ್ಲಿ,
ask anything in my name,
ನನ್ನ ಹೆಸರಿನಲ್ಲಿ ಏನು ಬೇಕಾದರೂ ಬೇಡಿಕೊಳ್ಳಿರಿ, ನಾನು ಅದನ್ನು ಮಾಡುತ್ತೇನೆ.
and I will do it. Ask so that you may receive, so that your joy will be full, says the Lord Jesus.
ನೀವು ಕೇಳಿಕೊಳ್ಳುವಾಗ ಅದು ಹೊಂದಿಕೊಳ್ಳುತ್ತೀರಿ, ಆಗ ನಿಮ್ಮ ಆನಂದ ಪರಿಪೂರ್ಣವಾಗುವುದು ಎಂದು ಕರ್ತನು ಹೇಳುತ್ತಾನೆ.
Whoever asks shall receive, says the Lord.
ಯಾರು ಬೇಡಿಕೊಳ್ಳುತ್ತಾರೋ ಅವರಿಗೆ ದೊರೆಯಲ್ಪಡುವುದು.
Because at the name of Jesus, every knee shall bow.
ಯಾಕೆಂದರೆ ಯೇಸುವಿನ ನಾಮದಲ್ಲಿ ಎಲ್ಲ ಮೊಳಕಾಲು ಊರಲ್ಪಡುವವು.
At the name of Jesus, every demon runs.
ಯೇಸುವಿನ ನಾಮದಲ್ಲಿ ಪ್ರತಿ ದುರಾತ್ಮ ಓಡಿ ಹೋಗುವುದು.
And when you ask in the name of Jesus, joy fills your heart.
ಮತ್ತು ಯೇಸುವಿನ ನಾಮದಲ್ಲಿ ಕೇಳಿಕೊಳ್ಳುವಾಗ ನಿಮ್ಮ ಹೃದಯದಲ್ಲಿ ಆನಂದ ತುಂಬುವುದು.
So today, ask Him.
ಅದಕ್ಕಾಗಿ ಇಂದು ಕೇಳಿಕೊಳ್ಳಿರಿ.
Whatever you want, make a list and say, I ask for these blessings, for these needs to be met in the name of Jesus.
ನಿಮಗೆ ಏನು ಬೇಕಾಗಿದೆಯೋ ಅದನ್ನು ಪಟ್ಟಿ ಮಾಡಿ, ಈ ಆಶೀರ್ವಾದಗಳು, ಈ ಕೊರತೆಗಳು ಯೇಸುವಿನ ನಾಮದಲ್ಲಿ ಹೊಂದಿಕೊಳ್ಳುತ್ತೇನೆ ಎಂದು ಹೇಳಿರಿ.
Whatever sins you feel you have done, whatever weakness you have in the spirit, list them down.
ನಿಮ್ಮ ಹೃದಯದಲ್ಲಿ, ನಿಮ್ಮ ಆತ್ಮದಲ್ಲಿರುವ ನೋವುಗಳನ್ನು ಕೂಡ ಅವುಗಳನ್ನು ತೆಗೆದುಕೊಂಡು ಬನ್ನಿರಿ.
And tell the Lord, Lord, the Bible says, in the name of Jesus, in your name we are cleansed.
ಕರ್ತನೇ, ನಿನ್ನ ಹೆಸರಿನಲ್ಲಿ, ನಿನ್ನ ನಾಮದಲ್ಲಿ ನಾವು ಕೂಗಿಕೊಳ್ಳುತ್ತೇವೆ.
And say, in the name of Jesus, you sins be forgiven.
ಯೇಸುವಿನ ನಾಮದಲ್ಲಿ ಪಾಪವೇ ಕ್ಷಮಾಪಣೆ ಹೊಂದು.
In the name of Jesus, Lord, give me strength not to commit these sins anymore.
ಯೇಸುವಿನ ನಾಮದಲ್ಲಿ ಈ ಪಾಪಗಳು ಮತ್ತೆ ನಾನು ಮಾಡಬಾರದು ಎಂದು ಹೇಳಿರಿ.
And God will answer.
ಮತ್ತು ದೇವರು ಉತ್ತರ ಕೊಡುತ್ತಾರೆ.
Jesus will answer.
ಯೇಸು ಉತ್ತರಿಸುತ್ತಾರೆ.
He will cleanse you.
ಆತನೇ ನಿಮ್ಮನ್ನು ಶುದ್ಧೀಕರಿಸುತ್ತಾನೆ.
He will take the curses out of you.
ನಿಮ್ಮಿಂದ ಶಾಪಗಳನ್ನು ಆತನು ತೆಗೆದುಹಾಕುತ್ತಾನೆ.
He will give you every blessing for your joy to be complete in your life today.
ಇಂದೇ ನಿಮ್ಮ ಜೀವಿತದಲ್ಲಿ ಆನಂದ ಪೂರ್ಣವಾಗುವುದಕ್ಕಾಗಿ ಆತನು ಎಲ್ಲವನ್ನು ಮಾಡುತ್ತಾನೆ.
Here's the testimony of Nisha
ಇಲ್ಲಿ ಮಿಶಾಳ ಒಂದು ಸಾಕ್ಷಿ ಇದೆ.
from Bangalore.
ಬೆಂಗಳೂರಿಂದ.
She had a low salary,
ಆಕೆಗೆ ಬಹಳ ಕಡಿಮೆ ಸಂಬಳವಿತ್ತು.
and so she resigned from the job.
ಅದಕ್ಕಾಗಿ ಉದ್ಯೋಗದಿಂದ ಹೊರಗೆ ಬಂದಳು.
She could not find any new job.
ಹೊಸ ಉದ್ಯೋಗ ಹೊಂದಿಕೊಳ್ಳಲಾಗ.
I started searching for job from April, May, June, July. ಹಂಗೆ ಡೇಸ್ ಹೋಗ್ತಾ ಇದೆ, ಮಂತ್ಸ್ ಹೋಗ್ತಾ ಇದೆ, ಬಟ್ ನನಗೆ ಜಾಬ್ ಸಿಕ್ಕಿದ್ದಿಲ್ಲ.
These constant failures put her into depression.
ಈ ಬಹಳ ವಿಫಲತೆಗಳು ಆಕೆಗೆ ಒತ್ತಡಕ್ಕೆ ದೂಡಿದವು.
She said, I have no future now, I'm finished.
ನನಗೆ ಭವಿಷ್ಯವಿಲ್ಲ, ನಾನು ಮುಗಿದು ಹೋಗಿದ್ದೇನೆ ಎಂದು ಆಕೆ ಹೇಳಿದಳು.
It was at that time she came to the Jesus Calls Prayer Tower.
ಆ ಸಮಯದಲ್ಲಿ ಆಕೆ ಯೇಸು ಕರೆಯುತ್ತಾನೆ ಪ್ರಾರ್ಥನಾ ಗೋಪುರಕ್ಕೆ ಬಂದಳು
And she began to volunteer in the prayer tower to serve others.
ಮತ್ತು ಬೇರೆಯವರಿಗೆ ಸೇವೆ ಮಾಡುವುದಕ್ಕಾಗಿ ಪ್ರಾರ್ಥನಾ ಗೋಪುರದಲ್ಲಿ ಸ್ವಯಂ ಸೇವಕಿಯಾದಳು.
And she started watching the Jesus Calls YouTube channel.
ಯೇಸು ಕರೆಯುತ್ತಾನೆ ಯೂಟ್ಯೂಬ್ ಚಾನಲ್ ನೋಡುವುದಕ್ಕೆ ಪ್ರಾರಂಭಿಸಿದಳು.
Thank you for watching this channel.
ಈ ಚಾನಲ್ ನೋಡುವುದಕ್ಕಾಗಿ ನಿಮಗೆ ವಂದನೆ.
Thank you for watching this program.
ಈ ಕಾರ್ಯಕ್ರಮ ನೋಡುವುದಕ್ಕಾಗಿ ನಿಮಗೆ ವಂದನೆ.
Subscribe to this program
ಈ ಕಾರ್ಯಕ್ರಮಕ್ಕೆ ಸಬ್ಸ್ಕ್ರೈಬ್ ಆಗಿರಿ.
and share this message to at least 10 people every day.
ಪ್ರತಿದಿನ ಈ ಸಂದೇಶ 10 ಜನರಿಗಾದರೂ ಕಳುಹಿಸಿಕೊಡಿರಿ.
Let them get blessed.
ಅವರು ಆಶೀರ್ವಾದ ಹೊಂದಲಿ.
And one day, as she was watching me,
ಒಂದು ದಿವಸ ನನ್ನನ್ನು ಆಕೆ ವೀಕ್ಷಿಸುತ್ತಿರುವಾಗ
I spoke out of prophetical power.
ಪ್ರವಾದನ ಶಕ್ತಿ ಮೂಲಕ ನಾನು ಮಾತನಾಡಿದೇನು.
You shall be blessed with double the blessings of what you have lost.
ನೀವು ಏನು ಕಳೆದುಕೊಂಡಿದ್ದೀರೋ ಅದಕ್ಕಿಂತಲೂ ಎರಡರಷ್ಟು ಆಶೀರ್ವಾದ ನೀವು ಅನುಭವಿಸುವಿರಿ.
So what he said in the prayer is, whatever you lost, God will give you double fold, double fold blessing ಅಂತ.
In a few days, she got a prestigious job and the salary was double of what she was drawing earlier.
ಸ್ವಲ್ಪ ದಿನಗಳಲ್ಲಿ ಹೊಸ ಉದ್ಯೋಗ ಪಡೆದುಕೊಂಡಳು. ಆಕೆ ಹಿಂದೆ ಹೊಂದಿಕೊಂಡಂತಕ್ಕಿಂತಲೂ ಎರಡರಷ್ಟು ಸಂಬಳ ಇತ್ತು.
That's what Jesus will do for you.
ನಿಮಗಾಗಿಯೂ ಯೇಸು ಅದನ್ನೇ ಮಾಡುವರು.
Call to Jesus.
ಯೇಸುವಿಗೆ ಕರೆಯಿರಿ, ಆತನು ಉತ್ತರಿಸುವನು
He will answer you. He will show you great and unsearchable things.
ಮತ್ತು ನಿಮ್ಮನ್ನು ಪ್ರಖ್ಯಾತಿಗೊಳಿಸುವನು.
Father, I pray for everyone who is handing over their life to you now.
ತಂದೆಯೇ, ನಿಮಗೆ ಸಮರ್ಪಿಸುವ ಪ್ರತಿ ಒಬ್ಬರಿಗಾಗಿ ನಾನು ಪ್ರಾರ್ಥಿಸುತ್ತೇನೆ.
As they are listing their sins and asking you to wash them in the name of Jesus.
ಅವರ ಪಾಪಗಳನ್ನು ಪಟ್ಟಿ ಮಾಡಿ ಯೇಸುವಿನ ನಾಮದಲ್ಲಿ ತೊಳೆ ಎಂದು ಅವರು ಕೇಳಿಕೊಳ್ಳುವಾಗ,
Wash their sins away.
ಕರ್ತನೇ, ಅವರ ಪಾಪಗಳನ್ನು ತೊಳೆದು ಹಾಕು.
Give them the strength not to commit sin anymore.
ಇನ್ನು ಮುಂದೆ ಪಾಪ ಮಾಡದಂತೆ ಅವರಿಗೆ ಬಲ ಕೊಡು.
Make them a new creature, Lord.
ಕರ್ತನೇ, ಅವರನ್ನು ಹೆಚ್ಚಿಸು.
And whatever they are asking in the name of Jesus, I pray, Lord, that you will give it to them and they will enjoy it from this moment.
ಯೇಸುವಿನ ನಾಮದಲ್ಲಿ ಏನೆಲ್ಲ ಬೇಡಿಕೊಳ್ಳುತ್ತಾ ಇದ್ದರೋ ಈ ಮುಂಜಾನೆಯಿಂದ ಕರ್ತನೆ ಅವೆಲ್ಲವುಗಳನ್ನು ಅವರು ಹೊಂದಿಕೊಳ್ಳಲಿ.
Let these blessings come in search of them in Jesus' name.
ಈ ಆಶೀರ್ವಾದ ಅವರನ್ನು ಹುಡುಕಿಕೊಂಡು ಯೇಸುವಿನ ನಾಮದಲ್ಲಿ ಬರಲಿ.
Today, let it come.
ಇಂದೇ ಅದು ಬರಲಿ.
Those who need a job, let them get a job with double portion of salary in the name of Jesus.
ಯಾರಿಗೆ ಉದ್ಯೋಗ ಬೇಕೋ ಯೇಸುವಿನ ನಾಮದಲ್ಲಿ ಎರಡರಷ್ಟು ಸಂಬಳ ಹೊಂದಿಕೊಂಡು ಅವರು ಅದು ಬರಲಿ.
Promotion with double portion of salary.
ಕರ್ತನೆ, ಎರಡರಷ್ಟು ಸಂಬಳದೊಂದಿಗೆ ಬಡ್ತಿ ಬರಲಿ.
If they are waiting for one child, give them two children in Jesus' name.
ಒಂದು ಮಗುವಿಗಾಗಿ ಕಾದುಕೊಂಡರೆ ಯೇಸುವಿನ ನಾಮದಲ್ಲಿ ಎರಡು ಮಕ್ಕಳನ್ನು ಕೊಡು, ಎರಡು ಮನೆಗಳನ್ನು ಕೊಡು ಕರ್ತನೆ.
Give them two houses, Lord. Give them double portion of honor
ಕರ್ತನೆ, ಎರಡರಷ್ಟು ಸನ್ಮಾನ ಕೊಡು.
and double portion of their targets. Let it be met by the power of God in their job.
ಅವರ ಉದ್ಯೋಗದಲ್ಲಿ ದೇವರ ಬಲದಿಂದ ಎರಡರಷ್ಟು ಗುರಿ ಅವರು ತಲುಪಲಿ.
In the name of Jesus, let them have this grace.
ಯೇಸುವಿನ ನಾಮದಲ್ಲಿ ಈ ಕೃಪೆ ಅವರು ಹೊಂದಿಕೊಳ್ಳಲಿ.
Thank you, Lord.
ಕರ್ತನೆ ವಂದನೆ.
Thank you, Daddy, for blessing them.
ಅಪ್ಪ, ಆಶೀರ್ವಾದ ಮಾಡಿದಕ್ಕಾಗಿ ವಂದನೆ.
Give thanks, my dear friends.
ನನ್ನ ಪ್ರಿಯ ಸ್ನೇಹಿತರೆ, ಆತನಿಗೆ ವಂದಿಸಿರಿ ಯೇಸುವಿನ ನಾಮದಲ್ಲಿ.
In Jesus' name. Amen.
Amen.
God bless you.
ದೇವರು ನಿಮ್ಮನ್ನು ಆಶೀರ್ವದಿಸಲಿ.